ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 82. ಇನ್ಮುಂದೆ ಈ ಮನುಷ್ಯನ ಹತ್ರ ಪ್ರಾಜೆಕ್ಟ್ ಬಗ್ಗೆ ಆಗಾಗ ಮೀಟಿಂಗ್ ಇರುತ್ತೆ ಅಲ್ವಾ, ಆದಷ್ಟು ಇವರನ್ನು ದೂರದಲ್ಲಿಟ್ಟು ಚುಚ್ಚಿ ಮಾತಾಡದೇ ಇರೋ ಹಾಗೆ ನೋಡ್ಕೋಬೇಕು. ಹಳೇದನ್ನೆಲ್ಲ ಮಾತಾಡೋಕೆ ಬಂದರೆ ಆದಷ್ಟು ಅವಾಯ್ಡ್ ಮಾಡಬೇಕು ಅಂತ ಮನಸ್ಸಲ್ಲೇ ಗಟ್ಟಿ ನಿರ್ಧಾರ ಮಾಡಿದ್ಲು ಧೃತಿ. ಅಷ್ಟರಲ್ಲಿ ದುಷ್ಯಂತ್ನ PA coffee ತಂದುಕೊಟ್ಟ. ಕಾಫಿ ಕುಡಿದ ನಂತರ ಧೃತಿ ಮತ್ತು ಕಮಲ್ ಇಬ್ಬರೂ ಅಲ್ಲಿಂದ ಹೊರಟರು. ಮನೆಗೆ ಬಂದ ದುಷ್ಯಂತ್ ತುಂಬ ಖುಷಿಯಾಗಿದ್ದ. ಇಷ್ಟು ವರ್ಷದಲ್ಲಿ ಅವನು ಯಾವತ್ತೂ ಇಷ್ಟು ಖುಷಿಯಾಗಿರೋದನ್ನು ಅವನ ಅಪ್ಪ ಆಗಲಿ ಅಥವಾ ಅಮ್ಮ ಆಗಲಿ ನೋಡೇ ಇರಲಿಲ್ಲ. ಯಾವಾಗಲೂ ಜೀವನದಲ್ಲಿ ಏನನ್ನೋ ಕಳ್ಕೊಂಡೋನಂತೆ ಜೀವನ ಮಾಡ್ತಾ ಇದ್ದ. ಆದರೆ ಇವತ್ತು ಅವನ ಖುಷಿಗೆ ಕಾರಣ ಏನು ಅಂತ ತಿಳ್ಕೋಬೇಕು ಅಂತ ಅನ್ನಿಸ್ತು ಗುಣಶೀಲ ಅವರಿಗೆ. ಮಗ್ನೆ, ಏನೋ ಇವತ್ತು ಇಷ್ಟು ಖುಷಿಯಾಗಿದೆಯಾ? ನಿನ್ನ ಈ ಖುಷಿಗೆ ಕಾರಣ ಏನು ಅಂತ ನಮಗೂ ಹೇಳೋ, ನಾವು ಅದರಲ್ಲಿ ಭಾಗಿಯಾಗ್ತೀವಿ ಹೇಳಿದ್ರು ಗುಣಶೀಲ. ಮಾಮ್, ಇವತ್ತು ಧೃತಿನ ನೋಡಿದೆ ಮಾಮ್, ನನ್ನ ಹೆಂಡ್ತಿನ ನೋಡಿದೆ ಮಾಮ್ ಅಂತ ತನ್ನ ತಾಯಿಯನ್ನು ಒಂದು ಸುತ್ತು ತಿರುಗಿಸ್ದ ದುಷ್ಯಂತ್. ಅವನ ಮಾತಲ್ಲಿ ಯಾವತ್ತೂ ಇಲ್ಲದೆ ಇರೋ ಸಂತೋಷ ತುಂಬಿ ತುಳುಕ್ತಾ ಇತ್ತು. ಏನೋ ನೀನು ಹೇಳ್ತಾ ಇರೋದು ನಿಜಾನಾ? ಧೃತಿನ ಎಲ್ಲಿ ನೋಡಿದೆ, ಹೇಗಿದ್ದಾಳೋ ಕೇಳಿದ್ರು ಗುಣಶೀಲ. ಮಾಮ್, ಅವಳು ನನ್ನ ಆಫೀಸ್ಗೆ ಬಂದಿದ್ಲು ಮಾಮ್ ಅಂತ ಹೇಳ್ದ. ಏನು, ಆಫೀಸ್ಗೆ ಬಂದಿದ್ಲಾ? ಬಿಡೋ ನನ್ನ ಕೈನ, ನಿನಗೆಲ್ಲೋ ಹಗಲುಗನ್ಸಿರಬೇಕು ಹೇಳಿದ್ರು ಗುಣಶೀಲ. ಅಯ್ಯೋ ಮಾಮ್, ನಾನು ಹೇಳ್ತಾ ಇರೋದು ನಿಜಾನೇ ಅಂತ ಅಂದೋನು ನಿಧಾನವಾಗಿ ಮುಖವನ್ನು ಸಣ್ಣಗೆ ಬೇಸರಕ್ಕೆ ಬದಲಾಯಿಸ್ಕೊಂಡ. ಅದನ್ನು ಗಮನಿಸಿದ ಗುಣಶೀಲ, ಏನಾಯಿತು ಮಗ್ನೆ ಅಂತ ಅವನ ತಲೆ ಸವರಿ ಕೇಳಿದ್ರು. ಮಾಮ್, ಅವಳು ಮೊದಲಿನ ಧೃತಿ ಅಲ್ಲ ಮಾಮ್, ತುಂಬ ಬದಲಾಗಿದ್ದಾಳೆ. ನಾವು ಒಂದು ಪ್ರಾಜೆಕ್ಟ್ಗೆ ಕೈ ಹಾಕಿ ಅದು ನಮಗೆ ಸಿಗಲಿಲ್ಲ ಅಂತ ಹೇಳಿದ್ದೆ ಅಲ್ವಾ? ಈಗ ಅದೇ ಪ್ರಾಜೆಕ್ಟ್ಗೆ ಅವಳು ಸೀನಿಯರ್ ಮ್ಯಾನೇಜರ್ ಮಾಮ್. ಇವತ್ತು ಅವಳು ಮತ್ತು ಆ ಕಂಪನಿ ಬಾಸ್, ಅದೇ ವೈಭವ್ ದೇಶಪಾಂಡೆ ಇದ್ದಾರಲ್ಲ, ಅವರ PA Kamal ಜೊತೆ ಬಂದು ಮಾತಾಡಿ ಹೋದ್ಲು. ಆದರೆ ನಾನು ಅವಳಿಗೆ ಮೊದಲೇ ಗೊತ್ತು ಅಂತ ಅವಳು ಎಲ್ಲಿಯೂ ತೋರಿಸ್ಕೊಳ್ಳಿಲ್ಲ, ಹಾಗೆ ಭಯ ಕೂಡ ಪಡಲಿಲ್ಲ ಮಾಮ್ ಹೇಳ್ದ ದುಷ್ಯಂತ್. ಹಾಗಾದರೆ ಅವಳನ್ನು ನೀನೇ ಮಾತಾಡಿಸಿ, ನಾನು ಮೊದಲಿನಂತೆ ಇಲ್ಲ ಧೃತಿ, ನನಗೆ ನಿನ್ನ ಬೆಲೆ ತಿಳಿದಿದೆ ಅಂತ ನಡೆದ ವಿಷಯವನ್ನು ಹೇಳಿ ಅವಳ ಹತ್ರ ಕ್ಷಮೆ ಕೇಳಿ ಮನೆಗೆ ಕರ್ಕೊಂಡು ಬರಬೇಕಿತ್ತು ಹೇಳಿದ್ರು ಗುಣಶೀಲ. ನೀನು ಹೇಳ್ದಷ್ಟು ಸುಲಭ ಅಲ್ಲ ಮಾಮ್, ಅವಳೀಗ ಅವಳ ಕಾಲ ಮೇಲೆ ನಿಂತಿದ್ದಾಳೆ. ಅದು ಅಲ್ಲದೆ ನಾನು ಬದಲಾಗಿದ್ದೀನಿ ಅಂತ ಅಂದರೆ ಅವಳು ಅಷ್ಟು ಸುಲಭವಾಗಿ ನನ್ನ ಮಾತನ್ನು ನಂಬೋದಿಲ್ಲ. ಅವಳ ಕಣ್ಣಿಗೆ ನಾನು ಎಂದಿಗೂ ದುರಹಂಕಾರಿಯೇ ಮಾಮ್ ಹೇಳ್ದ ದುಷ್ಯಂತ್. ಅದೆಲ್ಲ ಆಗ ಕಣೋ, ಈಗ ಬದಲಾಗಿರೋದು ನಿಜ ತಾನೇ ಹೇಳಿದ್ರು ಗುಣಶೀಲ.
ಹೌದು ಮಾ, ಆದರೆ ನಾನು ಮದುವೆಗೂ ಮೊದಲು ನನ್ನ ಹುಡುಗಿ ಯಾವ ಥರ ಇರಬೇಕು ಅಂತ ಕಲ್ಪನೆ ಮಾಡ್ಕೊಂಡಿದ್ನೋ ಈಗ ಧೃತಿ ಹಾಗೆ ಇದ್ದಾಳೆ ಮಾಮ್. ಅವಳ ಮಾತು, ಡ್ರೆಸ್ಸಿಂಗ್ ಸೆನ್ಸ್, ಬಿಹೇವಿಯರ್, ಅವಳ ಈ ಬದಲಾವಣೆ ನೋಡಿ ನಾನು ಅವಳನ್ನು ಒಪ್ಕೊಂಡಿದ್ದೀನಿ ಅಂತ ಅವಳು ಅಂದ್ಕೊಂಡ್ರೆ, ಅಥವಾ ಚೆನ್ನಾಗಿ ಓದಿ ನನ್ನ ಕಾಲ ಮೇಲೆ ನಾನು ನಿಂತಿದ್ದೀನಿ ಅಂತ ನನ್ನನ್ನು ಒಪ್ಕೊಳ್ಳೋಕೆ ಮುಂದಾಗಿದ್ದಾರೆ ಅಂತ ಅಂದ್ಕೊಂಡ್ರೆ, ಅದನ್ನು ನನ್ನಿಂದ ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಮಾಮ್. ನಾನು ಅವಳನ್ನು ಮದುವೆ ಮಾಡಿಕೊಂಡ ನಂತರ ಅವಳಿಗೆ ಗಂಡನಾಗಿ ಇರದೇ ಇದ್ದರೂ ಒಳ್ಳೆ ಗೆಳೆಯನಾಗಿ ಇರೋ ಪ್ರಯತ್ನ ಮಾಡಿದರೆ, ಅವಳ ಇಷ್ಟ ಕಷ್ಟಗಳನ್ನು ಕೇಳಿ ಅವಳಿಗೆ ಸಪೋರ್ಟ್ ಮಾಡಿದರೆ ಇವತ್ತು ನನ್ನ ಧೃತಿ ನನ್ನ ಜೊತೆಯೇ ಇರ್ತಾ ಇದ್ಲು ಮಾಮ್. ಈಗ ಬದಲಾಗಿರೋ ಧೃತಿಯು ನನ್ನ ಕಂಪನಿಯಲ್ಲೇ ನನ್ನದೇ ಸೀಟಲ್ಲಿ ಅವಳು ಕೂಡ ಕೂತ್ಕೋತಾ ಇದ್ಲು. ನಾನು ಅವಳ ಸಾಮರ್ಥ್ಯವನ್ನು ಅರಿತುಕೊಳ್ಳದೆ ಯಾವುದೋ ಕೊಂಪೆಯಲ್ಲಿ ಬೆಳೆದ ಹಳ್ಳಿ ಗುಗ್ಗು ಅಂತ ಹಂಗಿಸಿ ಚುಚ್ಚಿ ಮಾತಾಡಿ ಕೇರ್ ಟೇಕರ್ ಕೆಲಸವನ್ನೇ ಮಾಡುತ್ತಾ ನಿನ್ನ ಜೀವನವನ್ನು ನೀನು ನೋಡ್ಕೋ ಅಂತ ಹೇಳಿದ್ದೆ. ಆದರೆ ಈಗ ಸಮಯ ಕೈ ಮೀರಿ ಹೋಗಿದೆ. ನಾನು ಬದಲಾಗಿದ್ದೀನಿ ಅಂತ ಬರೀ ಬಾಯಿ ಮಾತಲ್ಲಿ ಹೇಳಿದ್ರೆ ಅವಳು ನಂಬೋದಿಲ್ಲ. ಈಗ ನನಗೆ ಇರೋದು ಒಂದೇ ದಾರಿ, ನಿಯತ್ತಾಗಿ ಅವಳ ಪ್ರೀತಿನ ಪಡೆಯೋದು ಹೇಳ್ದ ದುಷ್ಯಂತ್. ಬೇಕಾದರೆ ನಾನೇ ಅವಳ ಹತ್ರ ಮಾತಾಡ್ತೀನಿ ಕಣೋ ಅಂತ ಹೇಳಿದ್ರು ಗುಣಶೀಲ. ಬೇಡ ಮಾಮ್, ನೀನು ಕರೆದ್ರೆ ಅವಳು ಮನೆಗೆ ಬರ್ಬೋದು. ಅದು ಕೂಡ ಅವಳು ನಿನ್ನ ಮೇಲಿರೋ ಗೌರವಕ್ಕೆ ಬಂದು ನನ್ನನ್ನು ಬಲವಂತದಿಂದ ಒಪ್ಕೊಳ್ಳೋದು ನನಗೆ ಇಷ್ಟ ಇಲ್ಲ. ನನ್ನ ಬದಲಾದ ಗುಣವನ್ನು ಅವಳು ಗಮನಿಸಿ ನನ್ನನ್ನು ಅರ್ಥ ಮಾಡಿಕೊಂಡು ಮನಸ್ಸು ಪೂರ್ತಿಯಾಗಿ ನನ್ನನ್ನು ಒಪ್ಪಬೇಕು. ಅಲ್ಲಿವರೆಗೂ ನಾನು ತಾಳ್ಮೆಯಿಂದ ಕಾಯ್ತೀನಿ ಅಂತ ಅಂದ. ತನ್ನ ಮನಸ್ಸಿನಲ್ಲಿದ್ದ ಮಾತುಗಳನ್ನು ತನ್ನ ಅಮ್ಮನ ಹತ್ರ ಹಂಚಿಕೊಂಡು ತನ್ನ ರೂಮ್ ಸೇರಿದ್ದ ದುಷ್ಯಂತ್. ಆಫೀಸಲ್ಲಿ ವೈಭವ್ನನ್ನು ಮೀಟ್ ಮಾಡಿದ ಧೃತಿ, ಆ ಕಂಪನಿ ಓಕೆ ಸರ್, ಅವರ ಕಂಪನಿ ಜೊತೆ ನಮ್ಮ ಕಂಪನಿ ಈ ಪ್ರಾಜೆಕ್ಟ್ ಮಾಡ್ಬೋದು ಅಂತ ಹೇಳಿದ್ಲು. ಸರಿ ಧೃತಿ, ನೀನು ಹೇಳಿದ ಮೇಲೆ ಓಕೆ, ಆದರೆ ನಿನಗೆ ಈ ಪ್ರಾಜೆಕ್ಟ್ನ ಸಂಪೂರ್ಣ ಜವಾಬ್ದಾರಿ ಹೊರಿಸ್ತಾ ಇದ್ದೀನಿ. ಯಾಕಂದರೆ ಈ ಸಾಫ್ಟ್ವೇರ್ನ ಕಂಡುಹಿಡಿದೋಳು ನೀನೇ ಅಲ್ವಾ? ಸೊ ಎಂತಹ ಸಮಯದಲ್ಲಿ ಆದರೂ ನಿನಗೆ ನನ್ನ ಕಂಪನಿಯ ಸಪೋರ್ಟ್ ಇದ್ದೇ ಇರುತ್ತೆ. ನಿನ್ನ ಪ್ರಾಜೆಕ್ಟನ್ನು ನಮ್ಮ ಕಂಪನಿ ಪರ್ಚೇಸ್ ಮಾಡಿದೆ. ಹಾಗಾಗಿ ಯಾವ ಮುಜುಗರವೂ ಇಲ್ಲದೆ ಎಷ್ಟು ಹೊತ್ತಿನಲ್ಲಾದರೂ ನೀನು ನನ್ನ ಹತ್ರ ಪ್ರಾಜೆಕ್ಟ್ ಬಗ್ಗೆ ಯಾವಾಗ ಬೇಕಾದರೂ ಮಾತಾಡ್ಬೋದು. ಅಕಸ್ಮಾತ್ ನಿನಗೆ ಆಫೀಸ್ ಮುಗಿದ ಮೇಲೆ ನನಗೆ ಕಾಲ್ ಮಾಡೋಕ್ಕೆ ಕಷ್ಟ ಆದರೆ ನನ್ನ ಹೆಂಡತಿ ನಂಬರ್ ಕೊಡ್ತೀನಿ, ಸನ್ನಿಧಿ ಅಂತ. ಅವಳು ಕೂಡ ಇದೇ ಕಂಪ್ನಿಯಲ್ಲಿ ಕೆಲಸ ಮಾಡಿದವಳು. ನೀನು ಅವಳಿಗೂ ಬೇಕಾದರೆ ಕಾಲ್ ಮಾಡ್ಬೋದು ಹೇಳ್ದ ವೈಭವ್. ಸರಿ ಸರ್, ನೀವು ನನಗೆ ಕೊಟ್ಟಿರೋ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ಮಾಡೋ ಪ್ರಯತ್ನ ನಾನು ಮಾಡ್ತೀನಿ ಅಂತ ಹೇಳಿದ ಧೃತಿ ಪ್ರಾಜೆಕ್ಟ್ ಬಗ್ಗೆ ಸ್ವಲ್ಪ ಕೆಲಸ ಮಾಡಿ ಮನೆ ಕಡೆ ಹೊರಟ್ಲು. ದಾರಿಲಿ ಹೋಗುವಾಗ ಮತ್ತೆ ದುಷ್ಯಂತ್ ಬಗ್ಗೆ ಯೋಚಿಸ್ತಾ ಇದ್ಲು. ಅಲ್ಲ, ಈ ಮನುಷ್ಯ ನನ್ನ ನೋಡಿ ಯಾವುದೋ ಅನ್ಯಗ್ರಹದಿಂದ ಬಂದ ಜೀವಿನ ನೋಡಿದ ಹಾಗೆ ನೋಡ್ತಾರಲ್ಲ, 3 ವರ್ಷದ ಹಿಂದೆ ಹೇಗಿದ್ನೋ ಈಗಲೂ ಹಾಗೇ ಇದ್ದೀನಿ. ಬದಲಾವಣೆ ಏನಪ್ಪ ಅಂತಂದರೆ ಮೊದಲು ಬರೀ ಕುರ್ತಾ ಹಾಕ್ತಾ ಇದ್ದೆ, ಆದರೆ ಈಗ ಆಫೀಸಿಗೆ ತಕ್ಕಂತೆ ಫಾರ್ಮಲ್ಸ್ ಕೂಡ ಹಾಕ್ತೀನಿ, ಅಷ್ಟೇ ತಾನೇ ವ್ಯತ್ಯಾಸ. ಆದರೆ ದುಷ್ಯಂತ್ ಸರ್ ಮಾತ್ರ ಸ್ವಲ್ಪ ದುರಹಂಕಾರ ಕಡಿಮೆ ಮಾಡ್ಕೊಂಡಿರೋ ಹಾಗೆ ಅನಿಸುತ್ತಲ್ಲ. ಆದರೂ ಅವರನ್ನು ಯಾವ ವಿಷಯದಲ್ಲೂ ಬೇಗ ಜಡ್ಜ್ ಮಾಡಬಾರ್ದು. ಯಾಕಂದರೆ ನಾನು ಈ ಪ್ರಾಜೆಕ್ಟ್ನ ಸೀನಿಯರ್ ಮ್ಯಾನೇಜರ್ ಆಗಿದ್ದೀನಿ. ಅಕಸ್ಮಾತ್ ಅವರ ದುರಹಂಕಾರದ ಮಾತುಗಳು ನನಗೆ ನೋವು ಮಾಡಿದ್ರೆ ಪ್ರಾಜೆಕ್ಟ್ ಎಲ್ಲಿ ಕೈತಪ್ಪಿ ಹೋಗುತ್ತೋ ಅನ್ನೋ ಕಾರಣಕ್ಕೆ ಮೃದುವಾಗಿ ಮಾತಾಡ್ತಾ ಇರಬಹುದು ಅಂತ ತನ್ನ ಯೋಚನೆಗೆ ಬ್ರೇಕ್ ಹಾಕ್ದೋಳು, ಧೃತಿ, ಇನ್ನು ಮುಂದೆ ನೀನು ಅವರ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಬಿಡು, ನಿನ್ನ ಗಮನ ಎಲ್ಲ ಪ್ರಾಜೆಕ್ಟ್ ಮೇಲೆ ಇರಲಿ ಅಂತ ತನಗೆ ತಾನೇ ಬುದ್ಧಿ ಹೇಳ್ಕೊಂಡ್ಲು ಧೃತಿ. ತನ್ನ ಫ್ಲ್ಯಾಟ್ಗೆ ಬಂದೋಳು ಫ್ರೆಶ್ ಅಪ್ ಆಗಿ ಬಿಸಿ ಬಿಸಿ ಫಿಲ್ಟರ್ ಕಾಫಿ ಮಾಡಿಕೊಂಡು ಮನೆಯ ಪೋರ್ಟಿಕೋದಲ್ಲಿರೋ ಹಸಿರು ಗಿಡಗಳ ಹತ್ರ ಒಂದು ಬೀನ್ ಬ್ಯಾಗ್ ಹಾಕಿ ಕಾಫಿ ಕುಡಿತಾ ಕೂತ್ಕೊಂಡ್ಲು. ಕಾಫಿ ಕುಡಿತಾ ಇದ್ದೋಳ್ಗೆ ಮತ್ತೆ ತನ್ನ ಗಂಡ ದುಷ್ಯಂತ್ ನೆನಪಾದ. ಅಲ್ಲ, ಈ ಸರ್ಗೆ ನಿಜವಾಗಿಯೂ ಇಷ್ಟು ಒಳ್ಳೆ ಬುದ್ಧಿ ಇದೆಯಾ, ಅಥವಾ ಪ್ರಾಜೆಕ್ಟ್ಗೋಸ್ಕರ ಇಷ್ಟು ಒಳ್ಳೆಯವ್ರ ಹಾಗೆ ನಟಿಸ್ತಾ ಇದ್ದಾರಾ? ಯಾರಿಗೆ ಗೊತ್ತು. ಯಾವುದಕ್ಕೂ ನಾನು ನನ್ನ ಹುಷಾರಲ್ಲಿ ನಾನಿರೋದೇ ನನಗೂ ಒಳ್ಳೆಯದು. ಇನ್ನು ಈ ಪ್ರಾಜೆಕ್ಟ್ನ ನಾನೇ ಲಾಂಚ್ ಮಾಡಿದ್ದು ಅಂತ ಗೊತ್ತಾದರೆ ಇನ್ನೇನಾಗುತ್ತೋ ಆ ಶಿವಪ್ಪನೇ ಬಲ್ಲ ಅಂತ ಅಂದ್ಕೊಂಡೋಳ್ಗೆ ಮತ್ತೆ ನೆನಪಾಗಿದ್ದು ಕಾವ್ಯ ಮತ್ತು ನವ್ಯ. ಅವರಿಬ್ಬರು ಅವಳ ಜೀವನದಲ್ಲಿ ತುಂಬ ಮುಖ್ಯವಾದ ವ್ಯಕ್ತಿಗಳಾಗಿದ್ದರು. ಅವರಿಂದಲೇ ಅವಳಿಗೆ ಸ್ಥೈರ್ಯ ಸಿಕ್ಕಿದ್ದು. ಜೀವನ ಬಂದ ಹಾಗೆ ಸಾಗಿಸಿದ್ರೆ ಆಯಿತು ಅಂತ ಯೋಚನೆ ಮಾಡಿ ಹಂಪಿಗೆ ಬಂದವಳಿಗೆ ಮತ್ತೆ ಕಾಲೇಜಲ್ಲಿ ಎಕ್ಸಾಮ್ ಬರೆದು 3 ವರ್ಷ ಬೇರೆ ದೇಶದಲ್ಲಿ ಓದೋಕೆ ಪ್ರೇರಣೆ ಸಿಕ್ಕಿದ್ದು ಎಲ್ಲ ಅವರಿಂದಲೇ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ತನ್ನ ಮೊಬೈಲ್ ತಗೊಂಡು ಕಾವ್ಯ ನಂಬರ್ಗೆ ಕಾಲ್ ಮಾಡಿದ್ಲು ಧೃತಿ. ಕಾಲ್ ಪಿಕ್ ಮಾಡಿದ ಕಾವ್ಯ ಯಾರು ಅಂತ ಕೇಳಿದ್ಲು. ಯಾಕಂದರೆ ಕಾವ್ಯ ಕೊಟ್ಟಿದ್ದ ಮೊಬೈಲನ್ನು ಸಿಡ್ನಿಗೆ ಹೋಗೋ ಮೊದಲು ಕಾವ್ಯ ಬಳಿಯೇ ಬಿಟ್ಟು ಹೋಗಿದ್ಲು ಧೃತಿ. ಹಾಗಾಗಿ ಕಾವ್ಯ ನಂಬರ್ ಧೃತಿ ಹತ್ರ ಇತ್ತು. ಆದರೆ ಧೃತಿಯ ಹೊಸ ನಂಬರ್ ಕಾವ್ಯಾಳ ಬಳಿ ಇರಲಿಲ್ಲ. ಇನ್ಮುಂದೆ ಯಾವುದೇ ಕಾರಣಕ್ಕೂ ನಿನ್ನ ಬಿಟ್ಟು ಕೊಡೋ ಮಾತೇ ಇಲ್ಲ ಧೃತಿ. ನೀನು ಯಾವತ್ತಿದ್ರೂ ನನ್ನೋಳೆ. ಮೊದಲಾದರೆ ನಿನ್ನನ್ನು ದ್ವೇಷ ಮಾಡ್ತಿದ್ದೆ, ಯಾಕಂದರೆ ನನ್ನ ಜೀವನಕ್ಕೆ ಅನಾವಶ್ಯಕವಾಗಿ ಬಂದ ಅತಿಥಿಯಾಗಿದ್ದೆ ಅಂತ ಭಾವಿಸಿ ದ್ವೇಷಿಸ್ತಾ ಇದ್ದೆ. ಆದರೆ ಈಗ ನಿನಗೆ ನನ್ನ ಮೇಲೆ ಪ್ರೀತಿ ಇದ್ದರೂ ಸರಿಯೇ, ದ್ವೇಷ ಇದ್ದರೂ ಸರಿಯೇ, ನೀ ಯಾವತ್ತಿದ್ರೂ ನನ್ನೋಳೆ. ನಿನ್ನನ್ನು ಬಲವಂತವಾಗಿ ಅಲ್ಲ, ನನ್ನ ಪ್ರೀತಿಯಿಂದಲೇ ನಿನ್ನ ಮನಸ್ಸನ್ನು ಗೆಲ್ತೀನಿ. ಹಾಗಂತ ತುಂಬ ದಿನ ಕಾಯಿಸಬೇಡ್ವೆ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ನಾ ನಿನ್ನವನು ಅಂತ ಅಂದ್ಕೊಂಡು ನಿದ್ದೆಗೆ ಜಾರ್ದ ದುಷ್ಯಂತ್. ಹಾಗಾದರೆ ಬದಲಾಗಿರೋ ದುಷ್ಯಂತ್ ಪ್ರೀತಿನ ಧೃತಿ ಒಪ್ಕೋತಾಳ? ಮುಂದಿನ ಸಂಚಿಕೆಗಳಲ್ಲಿ ಇದಕ್ಕೆಲ್ಲ ಉತ್ತರ ಸಿಗುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.